ಇವತ್ತಿನ ವಿಡಿಯೋ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, Malleshwaramನ DJ fancy jewels ಅವ್ರದ್ದು. ಸೊ ಲಾಸ್ಟ್ 2 ವಿಡಿಯೋ ಶೇರ್ ಮಾಡಿದ್ದೆ ಇವರ ಶಾಪಿಂದು. ಒಂದು ವಿಡಿಯೋ ಬಂದು ಕ್ರಿಸ್ಟಲ್ ಹಾರಗಳು, ಮತ್ತೊಂದು ವಿಡಿಯೋ ಬಂದು ಬ್ರೈಡಲ್ ಸೆಟ್ಸ್ಗಳನ್ನ ತೋರಿಸಿದ್ದೆ, ವಿತ್ ಪ್ರೈಸಸ್ನ ಶೇರ್ ಮಾಡಿದ್ದೆ. ಸೊ ಇವತ್ತು ಕೂಡ ಪಾರ್ಟ್ 3 ಶೇರ್ ಮಾಡ್ತಾ ಇದ್ದೀನಿ. ಇನ್ನುಳಿದ ಕಲೆಕ್ಷನ್ಸ್ಗಳನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಏಡಿ ಸ್ಟೋನು ಹಾರಗಳು ಮತ್ತು ಬ್ಯಾಂಗಲ್ಸ್ಗಳು, ಇಯರಿಂಗ್ಸು, ಬೈತಲೆ ಬೊಟ್ಟು ಈ ಥರ ವೆರೈಟೀಸ್ನ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಇವರ ಶಾಪ್ ಬಂದು Malleshwaramನ Sampige road ಹತ್ರ ಲೊಕೇಟ್ ಆಗಿರುತ್ತೆ. ನಿಯರ್ Odeyar Complex ಒಳಗಡೆ ಹೋದರೆ ಬೇಸ್ಮೆಂಟಲ್ಲಿ ಶಾಪ್ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ ಇರುತ್ತೆ. ಸಿಂಗಲ್ ಪೀಸು ಅಥವಾ ಬಲ್ಕ್ ಕ್ವಾಂಟಿಟಿ ಕೂಡ ಇವರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ತುಂಬಾ ಐಟಮ್ಸು ಅವೈಲೇಬಲ್ ಇದೆ ಫ್ರೆಂಡ್ಸ್. A to Z ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಸು ಇದು ಒಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಸಾವಿರಾರು ಕಲೆಕ್ಷನ್ಸು ಇದೊಂದೇ ಶಾಪಲ್ಲಿ ಸಿಗುತ್ತೆ. ಸೊ ಬನ್ನಿ ಇವಾಗ ಇವರ ಶಾಪ್ಗೆ ಹೋಗೋ ಲೊಕೇಶನ್ ನೋಡೋಣ. ನೋಡಿ, ಇದು Malleshwaramನ Sampige road ಹತ್ರ ಬರೋ Odeyar Complex, near Bata showroom. So ಈ Odeyar Complex ಒಳಗಡೆ ಹೋದರೆ ನಿಮಗೆ ಲಾಸ್ಟಲ್ಲಿ ಬೋರ್ಡ್ ಹಾಕಿರ್ತಾರೆ DJ fancy jewels ಅಂತ. ನೋಡಿ, ಸ್ಟ್ರೈಟ್ ಮುಂದೆ ಹೋಗಬೇಕು ಒಳಗಡೆ, ಅಲ್ಲಿ ಬೋರ್ಡ್ ಕೂಡ ಹಾಕಿರ್ತಾರೆ DJ fancy jewels ಅಂತ. ಅಲ್ಲೇ ಪಕ್ಕದಲ್ಲೇ ರೈಟ್ ಸೈಡಲ್ಲಿ ಬೇಸ್ಮೆಂಟಲ್ಲಿ ಇರೋ ಶಾಪು ಲೊಕೇಟ್ ಆಗಿರುತ್ತೆ. ಬನ್ನಿ ಕಲೆಕ್ಷನ್ಸ್ ನೋಡೋಣ. ಇದೆಲ್ಲ ಬಂದು ನಿಮಗೆ 1200, 1500, 1600, 2000, up to 4000 ರೇಂಜ್ವರೆಗೂ ಈ ಥರ ವೆರೈಟೀಸ್ ಅವೈಲೇಬಲ್ ಇದೆ. ಇದು ನೋಡಿ 4000 ರೇಂಜ್ ಅಂತೆ, ತುಂಬ ಚೆನ್ನಾಗಿದೆ. ಜಸ್ಟ್ 4000 ಆಗುತ್ತೆ ಇದು. ಫುಲ್ ಹೆವಿ ನಿಮಗೆ ಸ್ಟೋನ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಬಂದು 1300 ರೇಂಜ್ ಆಗುತ್ತೆ. ಇದು ಬಂದು 1800 ರೇಂಜು. ಇದು ಬಂದು 1500 ರೇಂಜ್, 1200 ಆಗುತ್ತೆ ಪರ್ಲ್ಸಲ್ಲಿರುವಂಥದ್ದು ವಿತ್ ಸ್ಟೋನು. ಇದು 2000 ರೇಂಜ್ ಆಗುತ್ತೆ, 2000 ರೂಪಾಯಿ ಆಗುತ್ತೆ. 1500 ರೇಂಜ್ ಇದೆ ಇದು. ಇದು 1750 ರುಪೀಸ್. ಸೊ ಇದೆಲ್ಲ ನಿಮಗೆ 1200 ಅಪ್ ಟು 4000 ಬರುವವರೆಗೂ ರೇಂಜಲ್ಲಿ ಬರುವಂತಹ ಜ್ಯುವೆಲ್ರಿಗಳಿದೆಲ್ಲ. ಇದು ನೋಡಿ ಏಡಿ ಸ್ಟೋನ್ ಜ್ಯುವೆಲ್ರಿಗಳು. ಇದೆಲ್ಲ ಬಂದು ನಿಮಗೆ 800 ರೂಪಾಯಿ ಆಗುತ್ತೆ. ಪ್ರೈಸಸ್ನ ಅದ್ರ ಮೇಲೆ ಮೆನ್ಷನ್ ಮಾಡಿರ್ತಾರೆ. ಇದು ಬಂದು 1500 ರೇಂಜ್ ಇದೆ. ಆ್ಯಂಡ್ ಇದು ಬಂದು 1300 ರೇಂಜ್ ಇದೆ. ಇದು ಬಂದು 1100 ರುಪೀಸು. ತುಂಬ ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. 1100. ಇದು ಬಂದು 900 ರೇಂಜ್ ಇದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಇದು ಕೂಡ. ಆ್ಯಂಡ್ ಈ ಥರದ್ದು 1500 ರೇಂಜ್ ಇದೆ. ಇದು 1100 ರೇಂಜ್ ಇದೆ ನೋಡಿ, 1100 ರೂಪಾಯಿ ಆಗುತ್ತೆ. 1100, 1500. ಇದು ಬಂದು 800 ರೂಪಾಯಿ ರೇಂಜ್ ಆಗುತ್ತೆ. ನೆಕ್ಲೆಸ್ಸು ಮತ್ತು ವಿತ್ ಇಯರಿಂಗ್ಸ್ ಬರುತ್ತೆ. ಇದು ಸಿಂಪಲ್ ಆಗಿದೆ ನೆಕ್ಲೆಸ್ಸು, ಸಿಂಗಲ್ ಒಂದು ಸ್ಟೋನ್ ಇದೆ. ಪೆಂಡೆಂಟ್ ಬಂದು 500 ರೇಂಜ್ ಆಗುತ್ತೆ ಇದು. 800 ರುಪೀಸು. ಇದೆಲ್ಲ 800 ರುಪೀಸ್, 800 ರೂಪಾಯಿ. ಇದೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಇದೆಲ್ಲ 600, 2 ಲೇಯರ್ ಇದೆ ವಿತ್ ಇಯರಿಂಗ್ಸು, 600 ರೇಂಜ್ ಬರುತ್ತೆ. ಇದು ಕೂಡ 600 ರೇಂಜು.
ಚೆನ್ನಾಗಿದೆ. ಇದು ಕೂಡ 800 ರೇಂಜು. ಇದು ಅಷ್ಟೇ 800 ರೇಂಜು. ಇದು ಕೂಡ 800 ರೇಂಜು, 800 ರೂಪಾಯಿ ಆಗುತ್ತೆ. ಇದೆಲ್ಲ ಬಂದು 700 ರೇಂಜ್ ಇದೆ, 700 ರೂಪಾಯಿ ಆಗುತ್ತೆ. ನೋಡಿ, 700 ರೂಪಾಯಲ್ಲೇ ತುಂಬ ವೆರೈಟೀಸ್ ಇದೆ ಬೇರೆ ಬೇರೆ ಡಿಸೈನ್ಸಲ್ಲಿ. ಜಸ್ಟ್ 700 ರುಪೀಸು. ಈ ಲೈನಲ್ಲೆಲ್ಲ ಇದೆ ನೋಡಿ, ಇದೆಲ್ಲ 700 ರುಪೀಸ್ ಓನ್ಲಿ. ಇದು ಬಂದು 800 ರೂಪಾಯಿ ಆಗುತ್ತೆ. ಇದು 500 ರೇಂಜ್. ಇದು ಬಂದು 1000 ರುಪೀಸ್ ಆಗುತ್ತೆ. ಇದು 900 ರೂಪಾಯಿ ಆಗುತ್ತೆ. ಇದು ಜಸ್ಟ್ 700 ರುಪೀಸು, 700 ರೂಪಾಯಿ ಆಗುತ್ತೆ. ಚೆನ್ನಾಗಿದೆ. ಇದು ಬಂದು 680 ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಈ ಥರ ಎಲ್ಲ ತುಂಬ ವೆರೈಟೀಸ್ ಇದೆ ಇನ್ನೂ ಬಾಕ್ಸಲ್ಲಿ. ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀನಿ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಇದು ಬಂದು 1000 ರುಪೀಸ್ ಆಗುತ್ತೆ, 1000, 1000 ರುಪೀಸ್. ನೋಡಿ, ಈ ಥರ ವೆರೈಟೀಸ್ ಎಲ್ಲ ಸ್ಟಾರ್ಟಿಂಗ್ 600 ರೇಂಜಿಂದನೂ ಸಿಗುತ್ತೆ. 600, 700, 800 ಆ ರೇಂಜಲ್ಲಿ ಬರುತ್ತೆ. ಫುಲ್ಲು ಸ್ಟೋನ್ ವರ್ಕು ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ಒಂದೊಂದು ಬೇರೆ ಬೇರೆ ಡಿಸೈನ್ಸ್ ಇದೆ. ಸೊ ಬೇರೆ ಬೇರೆ ಪ್ರೈಸಸ್ ಇದೆ, ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ ನೋಡಿ. 800, 600, 700 ಆ ಥರ ಪ್ರೈಸಸ್ ಇದ್ದಾವೆ. ಇದು ಕೂಡ ನಿಮಗೆ 800 ರೂಪಾಯಿ ಆಗುತ್ತೆ ಈ ಥರ ಡಿಸೈನ್ ಇರೋದು. ಸೊ ಇದೆಲ್ಲ 800 ರೂಪಾಯಿ ಆಗುತ್ತೆ ನೋಡಿ, ಡಿಸೈನ್ ತುಂಬ ಚೆನ್ನಾಗಿದೆ ಇದು ಕೂಡ. ಈ ಥರದ್ದು ಬಂದು 1000 ರುಪೀಸ್ ಆಗುತ್ತೆ. ಇದು ಕೂಡ 1000 ರುಪೀಸ್. ಇದು ಫುಲ್ಲು ಹೆವಿ ಡಿಸೈನ್ ಇರುವಂಥದ್ದು, ಇದು ಕೂಡ 1000 ರುಪೀಸ್ ಆಗುತ್ತೆ. ಇದು ಕೂಡ 1000 ರುಪೀಸ್ ಆಗುತ್ತೆ. ಈ ಥರ ಡಿಸೈನ್ ಕೂಡ 1000 ರುಪೀಸ್. ಇದು ಬಂದು 800 ರೂಪಾಯಿ ಆಗುತ್ತೆ, 800 ರುಪೀಸು. ಇದು ಬಂದು 1000 ರುಪೀಸ್. ಇದು 700 ರುಪೀಸು. ಇಯರಿಂಗ್ಸ್ ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ ಇಯರಿಂಗ್ಸ್. ಸೊ 700 ರುಪೀಸ್ ಆಗುತ್ತೆ. ನೋಡಿ, ಇದು ವೈಟ್ ಪರ್ಲ್ಸಲ್ಲಿರುವಂಥದ್ದು 800 ರೂಪಾಯಿ. ಪೆಂಡೆಂಟ್ ಈ ಥರ ಬರುತ್ತೆ ನೋಡಿ, 800 ರುಪೀಸು. ಇದಕ್ಕೂ ಕೂಡ ವಿತ್ ಇಯರಿಂಗ್ಸ್ ಬರುತ್ತೆ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ. ಇಲ್ಲೇನು ಹಾಕಿದ್ದಾರೆ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ 600 ರೇಂಜಿಂದ ಅವೈಲಬಲ್ ಇದೆ. ಇದು ನೋಡಿ, ಜಸ್ಟ್ 500 ರುಪೀಸು, ಕ್ರಿಸ್ಟಲ್ ಬೀಡ್ಸಲ್ಲಿ ಮಾಡಿರುವಂಥದ್ದು. ಮಲ್ಟಿ ಕಲರ್ಸ್, ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಈ ಥರ ಸರಗಳಿದೆ. ಜಸ್ಟ್ 500 ರುಪೀಸ್ ಆಗುತ್ತೆ. ಇದು ನೋಡಿ, 600 ರೇಂಜ್ ಬರುತ್ತೆ ಡಾಬು ಈ ಥರ ವೆರೈಟೀಸಲ್ಲಿ. ಸೊ 600ಇಂದ ಅಪ್ ಟು ಯಾವ ಪ್ರೈಸ್ವರೆಗೂ ಬರ್ಬೋದು ಸರ್?
1000 ಗಂಟ ಬರುತ್ತೆ.
1000 ಗಂಟೆವರೆಗೂ ಸಿಗುತ್ತಾ? ಓಕೆ. ಸೊ 600 ರೂಪಾಯಿಂದ 800 ರೂಪಾಯಿ, 1000 ರುಪೀಸು ಆ ರೇಂಜ್ವರೆಗೂ ನಿಮಗೆ ಡಾಬ್ಗಳು ಅವೈಲಬಲ್ ಇದೆ. ಸ್ವಲ್ಪ ಹೆವಿ ಇರುತ್ತದೆಲ್ಲ. ಇದೆಲ್ಲ ಸಿಂಪಲ್ ಆಗಿರುವಂಥದ್ದು. ಈ ಥರದ್ದು ಬೇಕಂದರೆ ಜಸ್ಟ್ 600ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತಾರೆ. ಸೊ ನಿಮ್ಗೆ ಯಾವ್ದು ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ಭಾಳ ಇದ್ದಾವೆ.
ನೋಡಿ, ಇದು ಕೂಡ 1000 ರೇಂಜಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಈ ಥರ ಬೆಲ್ಟಲ್ಲಿ ಬೇಕು ಅಂದರೆ ನಿಮಗೆ 600ರಿಂದ 1000 ರೇಂಜ್ವರೆಗೂ ಸಿಗುತ್ತೆ. ಇವಾಗ ತೋರಿಸ್ತಿರೋದು ಜಸ್ಟ್ 1000 ರುಪೀಸು. ನೋಡಿ, ಇದೆಲ್ಲ ಡಾಬು, ಇದೆಲ್ಲ ಸ್ವಲ್ಪ ಹೆವಿ ಇರೋದು, 1600 ರೇಂಜಲ್ಲಿ ಬರುತ್ತೆ. ಫುಲ್ಲು ನಿಮಗೆ ಲಕ್ಷ್ಮಿ ಇದೇ ಬರುತ್ತೆ ಡಿಸೈನು, ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡು ಅಡ್ಜಸ್ಟಬಲ್ ಇದೆ, ಚೆನ್ನಾಗಿದೆ. ಇದೆಲ್ಲ 1600 ರೇಂಜು. ಸೊ ಈ ಥರ ಬಾಕ್ಸಲ್ಲಿ ಬೇರೆ ಬೇರೆ ಡಿಸೈನ್ಸು ಆಪ್ಷನ್ಸ್ ಇದೆ ನೋಡಿ. ಮಕ್ಳಿಗೂ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ. ಇವಾಗ ತೋರಿಸ್ತಿರೋದು ದೊಡ್ಡವ್ರದ್ದು. ಇದೆಲ್ಲ ನಿಮಗೆ 1600, 1100, 2000 ಆ ರೇಂಜಲ್ಲಿ ಬರುತ್ತೆ, ಸ್ವಲ್ಪ ಹೆವಿ ಇರೋದ್ರಿಂದ. ನೋಡಿ, ಈ ಥರ ಇಯರಿಂಗ್ಸ್ ಎಲ್ಲ ನಿಮಗೆ ಜಸ್ಟ್ 400 ರುಪೀಸು. ಈ ಲೈನಲ್ಲಿ ಪಿಕ್ಕೇನಿ ಜಸ್ಟ್ 400 ರುಪೀಸ್. ಸೊ ಇದು ಬಂದು 500 ರೇಂಜ್ ಇದೆ. ಹಾಗೆ ಈ ಥರ ಜುಮ್ಕ ಬೇಕು ಅಂದರೆ ನಿಮಗೆ 800 ರೇಂಜ್ ಆಗುತ್ತೆ. ಡಿಸೈನ್ ಬೇರೆ ಅವೈಲೇಬಲ್ ಇದೆ, ಸ್ಮಾಲ್ ಟು ಬಿಗ್ ಸಿಗುತ್ತೆ. ಸೈಜಸ್ ಅವೈಲೇಬಲ್ ಇದೆ ನೋಡಿ. ಸ್ವಲ್ಪ ಸ್ಮಾಲ್ ಬೇಕಾ ಅಥವಾ ಸ್ವಲ್ಪ ದೊಡ್ಡದು ಬೇಕಾ, ಅದು ಅವೈಲೇಬಲ್ ಇದೆ. 800 ರೂಪಾಯಿ ಆಗುತ್ತೆ ಇದು. ಈ ಥರ ಜುಮ್ಕ ಬಂದು ನಿಮಗೆ 500 ರೇಂಜ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದು ಕೂಡ 500 ರೇಂಜ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಕಿವಿ ಫುಲ್ ಕುತ್ಕೊಳ್ಳುತ್ತೆ, ಜಸ್ಟ್ 500 ರೇಂಜು. ಮಾಟಿಗಳೆಲ್ಲ ನೋಡಿ, ಇದು ಬಂದು 250 ರುಪೀಸು. ಇದರಲ್ಲಿ ಪಿಕ್ಕಿನಿ ಓನ್ಲಿ 250 ರೇಂಜಲ್ಲಿ ಬರುತ್ತೆ. ಸೊ ಇದರಲ್ಲಿ ನಿಮಗೆ 600 ರೇಂಜಲ್ಲಿ ಬರುತ್ತೆ ಈ ಥರದ್ದು. ಆ್ಯಂಡ್ ಈ ಥರ ಪರ್ಲ್ಸ್ ಹಾಕಿ ಮಾಡಿರೋಂಥದ್ದು 1000 ರುಪೀಸು, ಚೆನ್ನಾಗಿದೆ. ಸೊ ಅದರಲ್ಲೇ ಬೇರೆ ಬೇರೆ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ ಕಲೆಕ್ಷನ್ಸ್ಗಳು. ಇನ್ನೂ ತುಂಬ ವೆರೈಟೀಸ್ ಇದೆ, ಶಾಪಿಗೆ ಬಂದು ವಿಸಿಟ್ ಮಾಡಿ. ಇದೆಲ್ಲ ಯಾವ ರೇಂಜ್ ಇದೆ ಸರ್?
600.
600 ರುಪೀಸ್. ತುಂಬ ಚೆನ್ನಾಗಿದೆ ನೋಡಿ, 600 ರುಪೀಸು, ತುಂಬಾ ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿ ಇದು ಲಕ್ಷ್ಮೀ ಕಾಸು ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಬೇರೆ ಮಲ್ಟಿ ಕಲರ್ ಕೂಡ ಅವೈಲಬಲ್ ಇದೆ. ಆ್ಯಂಡ್ ನೋಡಿ, ಈ ಥರದ್ದೆಲ್ಲ ಅವೈಲಬಲ್ ಇದೆ ನೋಡಿ. ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ 600 ರೇಂಜಿಂದ ಸಿಗುತ್ತೆ. ಬೇರೆ ಬೇರೆ ವೆರೈಟೀಸ್ ಇದೆ. ಸೊ ವೆರೈಟೀಸ್ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು. ನೋಡಿ, ಇದೆಲ್ಲ ಚೆನ್ನಾಗಿದೆ ಡಿಸೈನ್ಸ್. ನೋಡಿ, ಇದೆಲ್ಲ ಚೆನ್ನಾಗಿದೆ. ಸೊ ಈ ಬಳೆಗಳು ಬಂದು ನಿಮಗೆ 900 ರುಪೀಸ್ ಆಗುತ್ತೆ. ಇದು ಕೂಡ 2 ಬ್ಯಾಂಗಲ್ಗೆ 900 ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ, 900 ರೂಪಾಯಿ. ಇದೆಲ್ಲ ಫುಲ್ಲು ಬ್ಯಾಂಗಲ್ ವೆರೈಟೀಸು.